ನಮ್ಮ ಸ್ಯಾಂಡಲ್ವುಡ್ ಸೆಲೆಬ್ರಿಟಿಗಳ ಜೊತೆ ಮೇಕಪ್ ಆರ್ಟಿಸ್ಟ್ ಆಗಿ ವರ್ಕ್ ಮಾಡಿರೋರ ಹತ್ರ ಮೇಕಪ್ ಮಾಡಿಸ್ಕೊಳ್ಳೋಕೆ ಯಾರಿಗೆಲ್ಲ ಆಸೆ ಇದೆ ಹೇಳಿ? ನಾನು ಇವತ್ತು ನಿಮಗೆ ಇಂಟ್ರೊಡ್ಯೂಸ್ ಮಾಡಿಸ್ತಾ ಇರೋದು celebrity makeup artist and hair stylist Manjula Mallesh ಅವರನ್ನ. ಇವರ ಬ್ಯಾಕ್ಗ್ರೌಂಡ್ ನೋಡೋದಾದ್ರೆ ನೀವು ಟ್ವೆಲ್ ಇಯರ್ಸ್ ಎಕ್ಸ್ಪೀರಿಯನ್ಸ್ ಮತ್ತೆ ಶರ್ಮಿಳಾ ಮಾಂಡ್ರೆ, ಹರಿಪ್ರಿಯಾ ಮತ್ತೆ ಆಂಕರ್ ಅನುಶ್ರೀ ಮೇಡಮ್, ತಾರಮ್ಮ, ಸಂಯುಕ್ತ ಹಾರ್ನಾಡ್, ಶರಣ್ಯ ಶೆಟ್ಟಿ, ಸಾನ್ವಿ ಶ್ರೀವಾಸ್ತವ್ ಹಾಗೂ ತುಪ್ಪದ ಬೆಡಗಿ ರಾಗಿಣಿ ಅವ್ರ ಜೊತೆ ಇನ್ನೂ ದೊಡ್ಡ ದೊಡ್ಡ ಸೆಲೆಬ್ರಿಟಿ ಮಾಡೆಲ್ಸ್ಗಳ ಜೊತೆ ವರ್ಕ್ ಮಾಡಿರೋ ಎಕ್ಸ್ಪೀರಿಯನ್ಸ್ ಸೆಲೆಬ್ರಿಟಿ ಮೇಕಪ್ ಆರ್ಟಿಸ್ಟ್ ಇವರಾಗಿದ್ದಾರೆ. ಮತ್ತೆ ಜೀ ಕನ್ನಡ, ಕಲರ್ಸ್ ಕನ್ನಡ ಹಾಗೂ ಬಿಗ್ ಬಾಸ್ ನಲ್ಲಿ ಕೂಡ ವರ್ಕ್ ಮಾಡಿದ್ದಾರೆ. ಯಾರಿಗೇ ಆಗಲಿ ದೊಡ್ಡ ದೊಡ್ಡ ಫಂಕ್ಷನ್ಸ್ ಅಥವಾ ಮ್ಯಾರೇಜ್ಗೆ ಹೊಸ ಮೇಕಪ್ ಆರ್ಟಿಸ್ಟ್ ಹತ್ರ ಮೇಕಪ್ ಮಾಡಿಸ್ಕೋಬೇಕು ಅಂದ್ರೆ ಸ್ವಲ್ಪ ಭಯ ಇರುತ್ತೆ, ಎಲ್ಲಿ ಕೆಡಿಸ್ಬಿಡ್ತಾರಪ್ಪ ನೀಟಾಗಿ ಮೇಕಪ್ ಮಾಡಲಿಲ್ಲ ಅಂದ್ರೆ ಅಂತ. ಆದ್ರೆ ಇವ್ರ ಹತ್ರ ಆ ಭಯ ಬೇಡ. ಯಾಕೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಈಗ ಯಾವ ತರ ಮೇಕಪ್ ಅಂತ ಹೇಳಿ ನೀವು ಕಣ್ಣು ಮುಚ್ಕೊಂಡು ಕೂತ್ಕೊಂಡ್ರೆ ಸಾಕು, ನೀವು ಅಂದ್ಕೊಂಡಿದ್ದಕ್ಕಿಂತ ಹತ್ತು ಪರ್ಸೆಂಟ್ ಜಾಸ್ತಿ ಸೂಪರ್ ಆಗಿ ಮೇಕ್ ಓವರ್ ಮುಗಿಸ್ಕೊಡ್ತಾರೆ. ಹಾಗೂ all over Karnataka and across Karnataka ಕೂಡ ಇವರು ಬಂದು ಮೇಕ್ ಓವರ್ ಮಾಡಿಕೊಡ್ತಾರೆ. ಯಾರಿಗೆಲ್ಲ ಇವ್ರ ಹತ್ರ ಮೇಕ್ ಓವರ್ ಮಾಡಿಸ್ಕೋಬೇಕು ಅನ್ನಿಸ್ತಿದ್ಯೋ ಬೇಗ ಬೇಗ ಕಾಲ್ ಮಾಡಿ, ಈಗಲೇ ಬುಕ್ ಮಾಡ್ಕೊಳ್ಳಿ. ಮೊದಲೇ ಸ್ವಲ್ಪ ಬ್ಯುಸಿ ಇವರು. ಮತ್ತೆ ಇಷ್ಟೇ ಅಲ್ಲ, ಇವರು ಮೇಕಪ್ ಕ್ಲಾಸಸ್ ಕೂಡ ತಗೋತಾರೆ. ಇನ್ನೂ ಏನೇ ಡೌಟ್ಸ್ ಇದ್ರೆ ಕೆಳಗಡೆ ಮೆನ್ಷನ್ ಮಾಡಿರೋ ನಂಬರ್ಗೆ ಕಾಲ್ ಮಾಡಿ. ಮಂಜುಳಾ ಮಲ್ಲೇಶ್ ಫ್ರಮ್ ಬ್ಯಾಂಗ್ಳೂರ್ ಎಂಟನೇ ಮೈಲಿ.